chikkaballapura ದಲ್ಲಿ Raksha Ramaiah ಪರವಾಗಿದೆ ಜನರ ನಾಡಿಮಿಡಿತ. ಟಿಕೆಟ್ ಕೊಟ್ಟರೆ ಖಂಡಿತ ಗೆಲುವು ಅಂತ ಹೇಳಿ chikkaballapura ದ ಜನತೆ ಹೇಳ್ತಾ ಇದ್ದಾರೆ. Raksha Ramaiah ಅವರೇ congress ನ ಅಭ್ಯರ್ಥಿಯಾಗಬೇಕು ಅಂತ ಹೇಳಿ ಅಲ್ಲಿನ ಜನ ಬಯಸ್ತಾ ಇದ್ದಾರೆ. Raksha Ramaiah ಅವರು ನಿರಂತರವಾಗಿ ಒಡನಾಟವನ್ನ ಅಲ್ಲಿನ ಜನರ ಜೊತೆ ಇಟ್ಕೊಂಡಿದ್ದಾರೆ. ನಿರಂತರವಾಗಿ ಅಲ್ಲಿನ ಜನರ ಕಷ್ಟ ಕಾರ್ಪಣ್ಯಗಳಿಗೆ ನೆರವಾಗ್ತಾ ಇದ್ದಾರೆ. ಮನೆಯ ಮಗನ ರೀತಿಯಲ್ಲಿ ಭಾಸವಾಗ್ತಾ ಇದ್ದಾರೆ Raksha Ramaiah. Raksha Ramaiah ಹೋದ ಕಡೆಯಲ್ಲೆಲ್ಲ ಕೂಡ ಜನ ಜಾತ್ರೆಯೇ ಕೂಡ ನೋಡ್ತಾ ಇದ್ದೀವಿ ನಾವು. ಸದಾ ಜನರ ಸಮಸ್ಯೆಗೆ ಸ್ಪಂದಿಸುವಂಥ ಗುಣವುಳ್ಳಂಥವರು, ಜನರ ಬಳಿಗೆ ಹೋಗಿ ಕಷ್ಟಗಳನ್ನು ಆಲಿಸ್ತಾ ಇದ್ದಾರೆ. yuvanayaka Raksha Ramaiah ಪರವಾಗಿ ಮತದಾರರ ಒಲವಿದೆ. ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಿರುವಂಥ ಕ್ಷೇತ್ರ chikkaballapura. ಘಟಾನುಘಟಿ ನಾಯಕರಿಗೂ ಕೂಡ ಇದು ನೆಲೆ ಕೊಟ್ಟಿದೆ. ವೀರಪ್ಪ ಮೊಯ್ಲಿ, HD Kumaraswamy ಕೂಡ ಸ್ಪರ್ಧಿಸಿದ್ರು ಇಲ್ಲಿ. ಜನರ ಪಾಲಿಗೆ ಇದೀಗ Raksha Ramaiah ಒಂದು ಬೆಳ್ಳಿ ಚುಕ್ಕಿಯ ರೀತಿಯಲ್ಲಿ ಆಶಾಕಿರಣವಾಗಿ ಕಾಣಿಸ್ತಾ ಇದ್ದಾರೆ. Raksha Ramaiah ಅಂಥ ನಾಯಕ ನಮಗೆ ಬೇಕು ಅಂತ ಹೇಳಿ ಜನ ಬಯಸ್ತಾ ಇದ್ದಾರೆ. ನೋಡಿ, ನಮ್ಮ ಜೀವನದಲ್ಲಿ ಎರಡು ಅಂಶಗಳು ಮುಖ್ಯವಾಗುತ್ತೆ. ಒಂದು ಆರೋಗ್ಯ, ಮತ್ತೊಂದು ಶಿಕ್ಷಣ. ಆರೋಗ್ಯ ಮತ್ತು ಶಿಕ್ಷಣದ ವಿಚಾರದಲ್ಲಿ Raksha Ramaiah ಅವರ ಕುಟುಂಬ ಎಷ್ಟು ಉದಾರತೆಯನ್ನು ಮೆರೆದಿದೆ ಅನ್ನೋದಕ್ಕೆ ರಾಮಯ್ಯ ಆಸ್ಪತ್ರೆ ಹಾಗೂ ರಾಮಯ್ಯ ಶೈಕ್ಷಣಿಕ ಸಂಸ್ಥೆಗಳು ಉದಾಹರಣೆಯಾಗಿ ನಿಲ್ಲುತ್ತೆ. ಶಿಕ್ಷಣ ಮತ್ತು ಆರೋಗ್ಯದಲ್ಲಿ ಜನರ ಸೇವೆಯಲ್ಲಿ ತೊಡಗಿಕೊಂಡಿರುವಂಥ ಕುಟುಂಬದ ಕುಡಿ Raksha Ramaiah chikkaballapura ಜನರ ಪ್ರೀತಿಗೆ ಕಾರಣವಾಗ್ತಾ ಇದ್ದಾರೆ.